ಸ್ನೇಹಿತರೆ, ಇವತ್ತು ನಾವು ಪ್ರತಿ ಒಂದು ಉದ್ಯೋಗಕ್ಕೂ ತನ್ನದೇ ಆದಂತಹ ಮಹತ್ವ ಹಾಗೂ ಗೌರವವಿದೆ ಅಂತಕ್ಕಂತಹ ಅದರ ಕುರಿತು ನಿಮ್ಮೊಟ್ಟಿಗೆ ಚರ್ಚೆ ಮಾಡ್ತಿದ್ದೀನಿ. ನಮಸ್ಕಾರ ಸ್ನೇಹಿತರೆ, ಈ ವಿಚಾರವನ್ನೇ ನಾನು ಯಾಕೆ ಆಯ್ಕೆ ಮಾಡಿಕೊಂಡೆ ಅಂತಂತಂದರೆ, ಈಗ ನಾನು ಆಸ್ಟ್ರಾಲಜಿ ಚಾನಲ್ ಬಿಡ್ತಾ ಇದ್ದೀನಿ ಮತ್ತು ವಾಸ್ತು ಸಂಬಂಧಪಟ್ಟಂಗೆ ನಿಮಗೆ ಟಿಪ್ಸ್ ಕೊಡ್ತಾ ಇದ್ದೀನಿ. ಹಾಗೆ current events news, latest news ಬಗ್ಗೆ ನಾನು ನಿಮ್ಮೊಟ್ಟಿಗೆ ಹಂಚ್ಕೊಳ್ತಾ ಇದ್ದೀನಿ. ಈ ಥರ ನಾನು ಕೆಲವು ಟಾಪಿಕ್ಕಲ್ಲಿ ಪ್ರಿಫರೆನ್ಸ್ ಕೊಟ್ಬಿಟ್ಟು ನಾನು ವೀಡಿಯೋಸ್ನ ಮಾಡ್ತಾ ಮಾಡ್ತಾ ಹೋಗ್ತಾ ಇದ್ದೀನಿ. ಯಾವ ಉದ್ಯೋಗನೂ ಚಿಕ್ಕದಲ್ಲ, ಯಾವ ಉದ್ಯೋಗನೂ ಸಣ್ಣದಲ್ಲ, ಯಾವ ಉದ್ಯೋಗಕ್ಕೂ ಎಲ್ಲ ಉದ್ಯೋಗಕ್ಕೂ ಕೂಡ ತನ್ನದೇ ಆದಂತಹ ಒಂದು ವ್ಯಕ್ತಿತ್ವ ಇರ್ತದೆ ಹಾಗೂ ಗೌರವವಿರ್ತದೆ. ಅದನ್ನು ನೀವು ವ್ಯಕ್ತಿಗತವಾಗಿ ನೀವು ತಗೊಳ್ಳದೆ ಇದು ಚಿಕ್ಕದು ಅದು ದೊಡ್ಡದು ಅಂತ ತಗೊಳ್ಳದೆ ಎಲ್ಲವುಗಳನ್ನು ಸಮಾನವಾಗಿ ನೋಡೋದನ್ನು ಕಲ್ಕೊಳ್ರಿ. ಯಾಕಂತಂದರೆ ಸಮಾಜದಲ್ಲಿ ಪ್ರತಿಯೊಬ್ಬ ವ್ಯಕ್ತಿ ಕೂಡ ಬದುಕಿಗಾಗಿ ಯಾವುದಾದ್ರೂ ಒಂದು ಉದ್ಯೋಗ ಮಾಡೇ ಮಾಡ್ತಾರೆ. ಸಾಮಾನ್ಯವಾಗಿ ಕೆಲವು ಉದ್ಯೋಗಿಗಳಿಗೆ ನಾವು ಹೆಚ್ಚು ಗೌರವ ಕೊಡ್ತೀವಿ, ಮತ್ತೊಂದಕ್ಕೆ ಕಡಿಮೆ ಅಂತಂದು ಈ ಥರ ನಾವು ಭಾವಿಸ್ತೀವಿ ಅಷ್ಟೇ. ಆದರೆ ನಿಜವಾದ ಒಂದು ಅರ್ಥದಲ್ಲಿ ಪ್ರತಿ ಉದ್ಯೋಗಕ್ಕೂ ತನ್ನದೇ ಆಗಿರ್ತಕ್ಕಂತಹ ಮಹತ್ವವಿದೆ. ಅದನ್ನು ನಾವು ಫಸ್ಟ್ ಅರಿತ್ಕೋಬೇಕು. ಒಬ್ಬ ವೈದ್ಯ ತನ್ನ ರೋಗಿಗಳನ್ನು ಚಿಕಿತ್ಸೆ ಮಾಡೋ ಮೂಲಕ ಜೀವ ಉಳಿಸ್ತಾರೆ. ಆದರೆ ಒಂದು ಶುದ್ಧತೆಯ ಪಾಲಕರು ಅಂದರೆ ನಮ್ಮ ಪರಿಸರವನ್ನು ಸ್ವಚ್ಛವಾಗಿಟ್ಕೊಂಡು ಆರೋಗ್ಯವನ್ನು ಕಾಪಾಡಲಿಕ್ಕೆ ಅದು ಸಹಾಯ ಮಾಡ್ತದೆ. ಈ ಶಿಕ್ಷಕರು ಭವಿಷ್ಯದ ಒಂದು ತಲೆಮಾರನ್ನು ರೂಪಿಸ್ತಾರೆ, ಆದರೆ ರೈತರು ನಮ್ಮ ಹಸಿವಿನಿಂದ ರಕ್ಷಿಸ್ತಾರೆ. ಅರ್ಥಾತ್ ಎಲ್ಲ ಉದ್ಯೋಗಗಳು ಪರಸ್ಪರ ಅವಲಂಬಿತ ಆಗ್ತ ಆಗಿರ್ತಕ್ಕಂಥದ್ದು ನಾವು ಕಾಣ್ಬೋದು. ಯಾವುದೇ ಕೆಲಸವನ್ನು ಅವಹೇಳನ ಮಾಡ್ತಕ್ಕಂಥದ್ದು ತಪ್ಪು. ಕೆ ಒಬ್ಬರು ನನಗೆ ಕಮೆಂಟ್ ಮಾಡಿದರು, ನೀನು ಯಾಕಮ್ಮ ಈ ಆಸ್ಟ್ರಾಲಜಿ ಹೇಳ್ತಾ ಇದೀಯ, ನಿಮ್ಮ ಪೇರೆಂಟ್ಸು ಈ ಥರ ಎಜುಕೇಷನ್ ಡಿಪಾರ್ಟ್ಮೆಂಟಲ್ಲಿದ್ದಾರೆ, ನೀನು ಯಾಕೆ ಇದನ್ನು ಮಾಡ್ತೀಯ? ಎಲ್ಲದಕ್ಕೂ ಅದರದ್ದೇ ಆದಂಥ ಒಂದು ಗೌರವ ಕೊಡೋದಿದೆ. ಫಸ್ಟು ಗೌರವ ಕೊಡೋದು ಕಲೀರಿ. ಚಿಕ್ಕದು ದೊಡ್ಡದು ಅಂತಕ್ಕಂಥದ್ದು ಇಂಪಾರ್ಟೆಂಟ್ ಅಲ್ವೇ ಅಲ್ಲ. ದೊಡ್ಡದಾದ ಉದ್ಯೋಗ ಚಿಕ್ಕದಾದ ಉದ್ಯೋಗ ಅಂತಕ್ಕಂಥ ವ್ಯತ್ಯಾಸ ಇಲ್ವೇ ಇಲ್ಲ. ಪ್ರತಿಯೊಬ್ಬರೂ ತಮ್ಮ ಕೆಲಸವನ್ನು ಪ್ರಾಮಾಣಿಕತೆ ಮತ್ತು ಶ್ರಮದಿಂದ ಮಾಡಿದರೆ ಅದು ನಮ್ಮ ಗೌರವವನ್ನು ಹೆಚ್ಚಿಸ್ತದೆ. ನಾವು ಪ್ರತಿಯೊಬ್ಬರಿಗೂ ಗೌರವ ನೀಡಬೇಕು, ಅವರ ಉದ್ಯೋಗ ಹೇಗೇ ಇರಲಿ. ಯಾಕಂದರೆ ನಮ್ಮ ಜೀವನದ ಒಂದು ಸುಗಮ ಪ್ರವಾಹ ಸುಗಮ ಪ್ರತಿಯೊಬ್ಬರ ಒಂದು ಸಹಕಾರ ಅಗತ್ಯವಾಗಿರ್ತದೆ. ಸಮಾಜವು ಸಮತೋಲನದಿಂದ ಬೆಳೆಬೇಕಾದ್ರೆ ಪ್ರತಿಯೊಬ್ಬರ ಕೆಲಸವನ್ನು ನಾವು ಮಾನ್ಯತೆ ಮಾಡಬೇಕು. ಅಂತಿಮವಾಗಿ ಕೆಲಸ ಚಿಕ್ಕದೇ ಆಗಿರಲಿ ದೊಡ್ಡದೇ ಆಗಿರಲಿ, ಯಾವುದೇ ಕೆಲಸ ಮಾಡಿರ್ತಕ್ಕಂತಹ ಒಂದು ವ್ಯಕ್ತಿಯ ಗೌರವಾರ್ಥ ನಾವು ಮಾಡ್ತಕ್ಕಂಥ ಕೆಲಸದಲ್ಲಿ ಗೌರವ ಇದೆ ಅಂತಂದರೆ ಅದನ್ನು ನಾವು ಪ್ರೀತಿಯಿಂದ ಪ್ರಾಮಾಣಿಕತೆಯಿಂದ ಮಾಡಬೇಕು. ಎಲ್ಲ ಉದ್ಯೋಗಗಳು ಸಮಾನ ಅಂತಕ್ಕಂತಹ ನಿಲುವಿನಿಂದ ನಾವೆಲ್ಲ ನಡೆದುಕೊಳ್ಳೋಣ.
ನಮ್ಮ ಸಮಾಜ ಸುಧಾರಿತ ಆಗಬೇಕಪ್ಪ ಅಂತಂದರೆ ನಾವು ಕೆಲಸಗಳ ನಡುವೆ ಇರ್ತಕ್ಕಂಥ ಒಂದು ವ್ಯತ್ಯಾಸವನ್ನು ಅರ್ಥ ಮಾಡಿಕೊಂಡು ಎಲ್ಲರಿಗೂ ಒಂದು ಸಮಾನ ಗೌರವ ನೀಡಬೇಕು. ನಾವು ಇಲ್ಲೊಬ್ಬರ ಕೆಲಸವನ್ನು ಕಡಿಮೆ, ಇದು ಹೆಚ್ಚು ಅಂತಕ್ಕಂತಹ ಒಂದು ದೃಷ್ಟಿಕೋನವನ್ನು ಬಿಟ್ಬಿಟ್ಟು ಸಮಾಜದ ಒಂದು ವೈಷ್ಣ ಮನ್ ಮನಸ್ಸಿಗೆ ಒಂದು ಕಾರಣ ಆಗಬಾರ್ದು. ಉದಾಹರಣೆಗೆ, ಒಬ್ಬ ದೊಡ್ಡ ಕಚೇರಿಯಲ್ಲಿ ಒಬ್ಬ ಕಾರ್ಯನಿರ್ವಾಹಕ ಅಧಿಕಾರಿ, ಸಿ ಇ ಒ ಅಂತಕ್ಕಂಥವ್ರು ಇದ್ರಂತೆ. ಆ ಕಚೇರಿ ಸ್ವಚ್ಛವಾಗಿರ್ತಕ್ಕಂಥವ್ರಿಗೂ ಅದೇ ಒಂದು ಮಹತ್ವ ಇದೆ. ಯಾಕಪ್ಪ ಅಂತಂದರೆ ಒಬ್ಬನಿಲ್ಲದೆ ಇನ್ನೊಬ್ಬನ ಕೆಲಸ ಚೆನ್ನಾಗಾಗಲ್ಲ. ಹಾಗೆ ವೈದ್ಯರು ಜೀವ ಜೀವ ಉಳಿಸ್ತಾರೆ, ಜೀವನ ಉಳಿಸ್ತಾರೆ. ಆದರೆ ಮೆಡಿಕಲ್ ಸ್ಟೋರ್ನಲ್ಲಿರ್ತಕ್ಕಂಥ ಫಾರ್ಮಸಿಸ್ಟ್ ಮಾತ್ರ ಮಾತ್ರೆಗಳನ್ನು ಸರಿಯಾಗಿ ಕೊಟ್ಟರೆ ಮಾತ್ರ ಅದು ಪರಿಣಾಮಕಾರಿಯಾಗಿ ಅವರು ಜೀವ ಕಾಪಾಡಲಿಕ್ಕೆ ಹೆಲ್ಪ್ ಆಗ್ತದೆ. ಹೀಗೆ ನಾವು ಇಂದು ಶಿಕ್ಷಣ, ಹುದ್ದೆ, ಸಂಪತ್ತಿನ ಒಂದು ಆಧಾರದ ಮೇಲೆ ಮಾತ್ರ ಈ ವ್ಯಕ್ತಿಯ ಪ್ರಾಮುಖ್ಯತೆಯನ್ನು ಅಳಿತೀವಿ. ಆದರೆ ನಿಜವಾದ ಒಂದು ಪ್ರಗತಿ ಪ್ರತಿ ವ್ಯಕ್ತಿಯ ಪಾತ್ರವನ್ನು ಗುರುತಿಸ್ತಕ್ಕಂಥದ್ದು ಅಗತ್ಯವಾಗಿದೆ. ಉದ್ಯೋಗದ ಗೌರವ ಹಣದಿಂದ ಅಲ್ಲ, ಅದು ಸಮಾಜಕ್ಕೆ ನೀಡ್ತಕ್ಕಂಥ ಒಂದು ಸೇವೆಯಿಂದ ನಿರ್ಧಾರವಾಗ್ತದೆ. ನಾವು ಮಕ್ಕಳಿಗೆ ಸಿಕ್ಕಿರ್ತಕ್ಕಂತಹ ಒಂದು ಕೆಲಸವನ್ನು ಪ್ರೀತಿಯಿಂದ ಮಾಡಬೇಕು, ಎಲ್ಲರಿಗೂ ಗೌರವ ನೀಡಬೇಕು ಅಂತಕ್ಕಂಥದ್ದನ್ನು ನಾವು ಮೊದಲು ಕಲಿಸ್ಬೇಕು. ಈ ಒಂದು ನಿಲುವು ನಮ್ಮ ಸಮಾಜವನ್ನು ನೈತಿಕವಾಗಿ ಶ್ರೇಷ್ಠ ಮಟ್ಟಕ್ಕೆ ಒಯ್ತದೆ. ಯಾವ ಉದ್ಯೋಗಕ್ಕೂ ತಾರತಮ್ಯ ಮಾಡದೆ ಎಲ್ಲರನ್ನ ಗೌರವಿಸೋಣ, ನಮ್ಮ ಕೆಲಸದ ಬಗ್ಗೆ ಹೆಮ್ಮೆ ಪಡೋಣ ಮತ್ತು ಅದನ್ನು ಶ್ರದ್ಧೆಯಿಂದ ಮಾಡೋಣ. ಸಮಾಜದಲ್ಲಿ ಪ್ರತಿಯೊಬ್ಬರಿಗೂ ಸಮಾನತೆ ಅಂತಕ್ಕಂಥ ಒಂದು ಸಂದೇಶವನ್ನು ಹರಡೋಣ. ನಾವು ಯಾವ ಉದ್ಯೋಗ ಮಾಡ್ತಿದ್ರೂ ಅದು ಪ್ರತಿಯೊಂದು ಕೆಲಸ ನಮ್ಮ ಸಮಾಜಕ್ಕೆ ಒಂದು ರೀತಿಯಾಗಿರ್ತಕ್ಕಂತಹ ಸೇವೆ ಆಗಿದೆ. ಹಾಗಾಗಿ ನಾವು ನಮ್ಮ ಕೆಲಸವನ್ನು ಪ್ರಾಮಾಣಿಕತೆ ಹಾಗೂ ಸಂತೋಷದಿಂದ ಮಾಡೋಣ. ಸ್ನೇಹಿತರೆ, ಈ ಬದಲಾವಣೆ ನಮ್ಮಿಂದಲೇ ಪ್ರಾರಂಭ ಆಗಬೇಕು. ಪ್ರತಿ ಉದ್ಯೋಗಕ್ಕೂ ಗೌರವ ನೀಡೋಣ, ಪ್ರತಿಯೊಬ್ಬರಿಗೂ ಮಾನ್ಯತೆ.